ಹಾಯ್ ಹಲೋ ಎಲ್ಲರಿಗೂ, welcome to my channel Lakshmi Nilaya. Morning morning ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಜೀನಿ ಸ್ಲಿಮ್ ಬಗ್ಗೆ. ಬೆಳಿಗ್ಗೆನೇ ಒಂದು ವೀಡಿಯೋನ ಮಾಡ್ಕೊಳ್ಳೋಣ, ತುಂಬ ಕಮೆಂಟ್ಸ್ ಆ್ಯಂಡ್ ಡೌಟ್ಸ್ಗಳನ್ನ, ನಿಮ್ಮೆಲ್ಲ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ಕೊಳ್ಳೋಣ. ಈಗಾಗಲೇ ಮೂರು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಜೀನಿ ಸ್ಲಿಮ್ ಬಗ್ಗೆ, ರಿವ್ಯೂನ ಕೊಟ್ಟಿದ್ದೀನಿ ಯಾವ ರೀತಿ ಇದೆ ಅಂತೇಳಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಸಣ್ಣ ಆಗಿದ್ದೀನಿ ಅಂತೇಳಿ. ನಿಜವಾಗ್ಲೂ ತುಂಬ ಸಣ್ಣ ಆಗಿದ್ದೀನಿ ಅಂತ ಹೇಳ್ಬೋದು. ನಾನು ನನ್ನ ಪ್ರೆಗ್ನೆನ್ಸಿಲಿ ಬಂದು ತುಂಬ ದಪ್ಪ ಆಗಿದೆ ಬಾಣಂತನ ಸಮಯದಲ್ಲಿ. ಜೀನಿ ಸ್ಲಿಮ್ನ ಈಗ ಒಂದು ಮಂತಿಂದ ಯೂಸ್ ಮಾಡ್ತಾ ಇರೋದು. ನನ್ನ ಹಸ್ಬೆಂಡ್ ತ್ರೀ ಮಂತು ಯೂಸ್ ಮಾಡಿ ಟೆನ್ ಕೆ ಜಿ ಸ ಡೌನ್ ಆದಮೇಲೆ ನಾನೀಗ ತೊಗೊಂಡಿರೋಂಥದ್ದು. ಜೀನಿ ಸ್ಲಿಮ್ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ವೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಪಿಂಚ್ ಸಾಲ್ಟನ್ನ ಯೂಸ್ ಮಾಡಿ ಜೀನಿ ಸ್ಲಿಮ್ನ ಪ್ರಿಪೇರ್ ಮಾಡ್ಕೊತೀನಿ. ಜೀನಿ ಸ್ಲಿಮ್ ಯಾವ ರೀತಿ ಮಾಡ್ಕೊತೀನಿ ಅಂತಲೂ ಕೂಡ ವಿಡಿಯೋದಲ್ಲಿ ಹೇಳ್ತಾ ತೋರಿಸ್ತಾ ಇದ್ದೀನಿ. ನೋಡಿ ವಿಡಿಯೋದಲ್ಲಿ ಎಷ್ಟು ಎಷ್ಟು ದಪ್ಪ ಆಗ್ಬಿಟ್ಟಿದ್ದೀನಿ ಗುಂಡಮ್ಮ ಥರ ಅಲ್ವಾ. ಈಗ ನೋಡಿ ಎಷ್ಟು ಸಣ್ಣ ಆಗಿದ್ದೀನಿ ಅಂತ ನನಗೆ ಫೀಲ್ ಆಗುತ್ತೆ. ಜೀನಿ ಸ್ಲಿಮ್ ಬಗ್ಗೆ ಎಷ್ಟು ಹೇಳಿದ್ರು ಸಾಲಲ್ಲ. ಜೀನಿ ಸ್ಲಿಮ್ ಅಂದರೆ ತುಂಬಾ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಟೇಸ್ಟ್ ವೈಸ್ ಕೂಡ ಯಾರೋ ಕೇಳಿದರು ಟೇಸ್ಟ್ ಹೇಗಿರುತ್ತೆ ಅಂತೇಳಿ ಕಮೆಂಟ್ಸಲ್ಲಿ. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಜೀನಿ ಸ್ಲಿಮ್ ಒಂದು ಆಹಾರಕ್ಕೆ ಪೂರಕ ಆಹಾರ ಪೂರಕವಾಗಿರುವಂಥ ಜೀನಿ ಸ್ಲಿಮ್ ಅಂತ ಹೇಳ್ಬೋದು. ಜೀನಿ ಸ್ಲಿಮ್ ತೊಗೊಂಡ್ರೆ ಯಾವುದೇ ರೀತಿಯಾದಂಥ ಟೈ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಜೀನಿ ಸ್ಲಿಮ್ಮು ನಮಗೆ ದೇಹಕ್ಕೆ ಬೇಕಾಗಿರೋಂಥ ನ್ಯೂಟ್ರಿಷನ್ ಮತ್ತು ಎಲ್ಲ ಸ ಎಲ್ಲ ಒದ್ ಒದಗಿಸಿಕೊಡುತ್ತೆ. ಮೊಳಕೆ ಕಾಳುಗಳು ಮತ್ತು ಆಯುರ್ವೇದಿಕ್ ಔಷಧಿ, ಹಿಪ್ಪಲಿ ಆಗಿರ್ಬೋದು, ಮೆಣಸು ಆಗಿರ್ಬೋದು, ಕಾಳು ಮೆಣಸು ಆಗಿರ್ಬೋದು, ಆಯುರ್ವೇದಿಕ್ ಔಷಧಿ ಮತ್ತು ಮೊಳಕೆ ಕಾಳುಗಳು ಮತ್ತು ಡ್ರೈ ಫ್ರೂಟ್ಸ್ಗಳು ಎಲ್ಲನೂ ಹಾಕಿ ಪ್ರಿಪೇರ್ ಮಾಡಿರುವಂಥದ್ದು ಇದು. ತುಂಬಾ ಯೂಸ್ಫುಲ್ ಆಗುತ್ತೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಜೀನಿ ಸ್ಲಿಮ್ ತೊಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಫರ್ ಒಂದು ಮಂತಿಗೆ ನಾನು ಹೇಳುವಂಥ ಆಹಾರ ಪದ್ಧತಿನ ನೀವು ಏನಾದರೂ ಸ್ಟಾರ್ಟ್ ಮಾಡಿಕೊಂಡ್ರೆ ನಿಜವಾಗ್ಲೂ ನಾಲ್ಕರಿಂದ ಐದು ಕೆ ಜಿ ಸಣ್ಣ ಆಗ್ಬೋದು. ನಾವು ಯಾವ ರೀತಿ ಇದು ಮಾಡಬೇಕು ಅಂತ ನಮಗೆ ಆಹಾರ ಆಹಾರದ ಡಯಟ್ ಇರಬೇಕು. ಯಾವುದೇ ರೀತಿಯಾದಂಥ ಆಯಿಲ್ ಫುಡ್ನ ತೊಗೋಬಾರ್ದು. ಯಾವುದೇ ರೀತಿಯಾದಂಥ ಆಯಿಲ್ ಫುಡ್ ಆಗಲಿ, ಜಂಕ್ ಫುಡ್ ಆಗಲಿ ಹೊರಗಡೆ ತಿನ್ನೋಕ್ಕೆ ಹೋಗಬೇಡಿ. ನೀವು ಮನೇಲೇ ಪ್ರಿಪೇರ್ ಮಾಡ್ಕೊಂಡಿರುವಂಥ ಮಧ್ಯಾಹ್ನ ಊಟಕ್ಕೆ, ಮಧ್ಯಾಹ್ನ ಸಾಂಬಾರಿಗೆ ಎಲ್ಲ ರೀತಿಯಾದಂಥ ಕಾಳು, ತರಕಾರಿ, ಸೊಪ್ಪನ್ನ ಹಾಕಿ ತಿನ್ಬೋದು. ಮತ್ತು ನಾನ್ ವೆಜ್ ಕೂಡ ಒನ್ ಟೈಮ್ ತಿನ್ಬೋದು. ಯಾವುದೇ ರೀತಿಯಾದಂಥ ಮಟನ್ ಸಾಂಬಾರು ಈ ಥರ ಎಲ್ಲ ತಿನ್ಬೋದು. ಮತ್ತು ಮುದ್ದೆನ ಯೂಸ್ ಮಾಡಿ, ಚಪಾತಿನ ಯೂಸ್ ಮಾಡಿ, ಡೈರೆಕ್ಟ್ ಹಾಲನ್ನ ಹಾಲು ಹಾಲನ್ನ ಯೂಸ್ ಮಾಡಿ, ತುಪ್ಪನ ಯೂಸ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊಟ್ಟೆ ಕೂಡ ಯೂಸ್ ಮಾಡ್ಬೋದು. ಫ್ರೂಟ್ಸ್ ಆ್ಯಂಡ್ ಸಲಾಡ್ಸ್ ಎಲ್ಲ ತಿನ್ಕೋಬೋದು. ಜೀನಿ ಸ್ಲಿಮ್ ತೊಗೊಂಡು ತುಂಬ ಹೊಟ್ಟೆ ಹಸ್ವಾಗುತ್ತೆ ಅಂತ ಒಬ್ಬರು ಬಾಣಂತಿ ನನಗೆ ಕಮೆಂಟ್ ಮಾಡಿದರು. ಜೀನಿ ಸ್ಲಿಮ್ ತೊಗೊಂಡು ಹೊಟ್ಟೆ ಹಸಿವು ನಿಮ್ಗಾದರೆ ನೀವೇನು ಮಾಡಬೇಕಂದ್ರೆ ಒಂದು ಚಪಾತಿನ ತೊಗೊಳ್ಳಿ, ಫ್ರೂಟ್ಸ್ನ ತೊಗೊಳ್ಳಿ, ಮತ್ತು ಸಲಾಡ್ ಕಾಳುಗಳನ್ನೆಲ್ಲ ಮೊಳಕೆ ಕಟ್ಟಿ ಸಲಾಡ್ಸ್ನ ಯೂಸ್ ಮಾಡಿ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೂ ಕೂಡ ಅದೇ ರೀತಿ ಜೀನಿ ಸ್ಲಿಮ್ನ ಕೊಡ್ತಾರಲ್ವ ಕಸ್ಟಮರ್ ಕೇರ್ಗೆ, ಅವ್ರನ್ನೆಲ್ಲ ಈ ಥರ ಎಲ್ಲ ಪ್ರಶ್ನೆಗಳನ್ನ ಮಾಡಿ ನಾನು ಅವ್ರ ಹತ್ರ ರಿವ್ಯೂ ತೊಗೊಂಡ್ರಂಥದ್ದು. ಚಪಾತಿನ ತೊಗೊಳ್ಳಿ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ತ್ರೀ ಡೇಸ್ ಆ ರೀತಿ ಆಗುತ್ತೆ. ಆ ನಂತರ ನಿಮಗೆ ಅಭ್ಯಾಸ ಆಗಿಬಿಡುತ್ತೆ, ಯಾವುದೇ ರೀತಿ ಅಂತ ಹೊಟ್ಟೆ ಹಸ್ವಾಗಲ್ಲ. ನೀವು ಎಷ್ಟು ಸಣ್ಣ ಆಗಬೇಕು, ಮ್ಯಾಕ್ಸಿಮಮ್ ನೀವು ಒಂದು ಹತ್ತು ಕೆ ಜಿ ಸಣ್ಣ ಆಗಬೇಕಾದ್ರೆ ಒಂದು ಮೂರು ತಿಂಗಳು ತೊಗೊಳ್ಳಿ. ನಂತರ ಯಾವುದೇ ರೀತಿ ಮತ್ತೆ ನೀವು ಜೀನಿ ಸ್ಲಿಮ್ನ ಸ್ಟಾಪ್ ಮಾಡಿದ್ರೆ ಮತ್ತೆ ದಪ್ಪ ಆಗಲ್ಲ. ತುಂಬ ಜನಕ್ಕೆ ಇದೇ ಡೌಟ್ಸ್ ಆ್ಯಂಡ್ ಪ್ರಶ್ನೆಗಳು.
ಜೀನಿ ಸ್ಲಿಮ್ ತೊಗೊಂಡು ಕುಡಿದು ತಿರ್ಗಾ ಮತ್ತೆ ಜೀನಿ ಸ್ಲಿಮ್ನ ಸ್ಟಾಪ್ ಮಾಡಿದ್ರೆ ದಪ್ಪ ಆಗ್ತೀವ ಸಿಸ್ಟರ್ ಅಂತ ತುಂಬ ಜನ ಕೇಳ್ತಾಯಿದ್ರು. ಹಾಗಾಗಿ ಹೇಳ್ತಾ ಇದ್ದೀನಿ, ಇವಾಗ ನ್ಯಾಚುರಲ್ ಡಯಟ್ನ ನಾವು ಯಾವ ರೀತಿ ಫಾಲೋ ಮಾಡಿರ್ತೀವಿ ಅದೇ ರೀತಿ ಕಂಟಿನ್ಯೂ ನಾವು ಏನು ತುಂಬ ದಿನ ಲೈಫ್ ಲಾಂಗ್ ಏನು ಜೀನಿ ಸ್ಲಿಮ್ನ ತೊಗೋಬೇಕಂತೇನಿಲ್ಲ. ಈಗ ಒಂದು ನಾರ್ಮಲ್ ಎಕ್ಸಸೈಸ್ ಆ್ಯಂಡ್ ವಾಕಿಂಗ್ನ ಮಾಡಿಕೊಂಡು ಜೀನಿ ಸ್ಲಿಮ್ನ ಎರಡು ಸಾರಿ ತೊಗೊಂಡು ಹೆಲ್ದಿ ಫುಡ್ನ ತೊಗೊಂಡು ಯಾವ್ದ್ಯಾವ್ದನ್ನ ಎಷ್ಟ್ರ ಮಟ್ಟಿಗೆ ತೊಗೋಬೇಕೋ ಅಷ್ಟನ್ನ ತೊಗೊಂಡು ಸಣ್ಣ ಆದಮೇಲೆ ಯಾವುದೇ ರೀತಿಯಾದಂಥ ದಪ್ಪ ಆಗಲ್ಲ ಅಂತ ನನ್ನ ಅಭಿಪ್ರಾಯ. ನಿಜ ದಪ್ಪ ಆಗಲ್ಲ, ಇದು ಆಯುರ್ವೇದಿಕ್ಕು, ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಇಲ್ಲ. ಮೇಯ್ನ್ ಇಂಪಾರ್ಟೆಂಟ್ ಅಲ್ವಾ. ನಾವು ಆರಾಮಾಗಿ ಬೆಳಿಗ್ಗೆ ಮತ್ತು ಸಂಜೆ ವಾಕಿಂಗ್ನ ಮಾಡಿಕೊಂಡು ಜೀನಿ ಸ್ಲಿಮ್ನ ಕುಡಿಯೋದ್ರಿಂದ ರಿಸಲ್ಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ನಮಗೆ ಸಿಕ್ಕಿದೆ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಒಂದೂವರೆ ಟೇಬಲ್ ಸ್ಪೂನ್ ನಾನು ಜೀನಿ ಸ್ಲಿಮ್ನ ಹಾಕ್ಕೊಂಡಿದ್ದೀನಿ. ಕಾಲು ಲೀಟ್ರು ನೀರನ್ನ ಹಾಕ್ಕೊಂಡು ಸ್ವಲ್ಪ ಪಿಂಚ್ ವಾಟರ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಈಸಿ ನೋಡಿ, ಎಷ್ಟು ಈಸಿಯಾಗಿ ಮಾಡ್ಕೋಬೋದಂದರೆ ಬರೀ ಹತ್ತೇ ನಿಮಿಷದಲ್ಲಿ ಆಗೋಗುತ್ತೆ. ತುಂಬ ಏನು ರಿಸ್ಕ್ ಇರಲ್ಲ. ಬೆಳಗ್ಗೆ ಆರಾಮಾಗಿ ನೀವು ಮಾಡ್ಕೊಬೋದು. ಬೆಳಗ್ಗೆ ಟೀ ಕಾಫಿ ಬದಲು ತಿಂಡಿ ಬದಲು ಜೀನಿ ಸ್ಲಿಮ್ನ ತೊಗೊಳ್ಳಿ. ಒಂದು ಹನ್ನೊಂದು ಹನ್ನೆರಡು ಗಂಟೆಗೆ ಫ್ರೂಟ್ಸ್ಗಳನ್ನ ತೊಗೊಳ್ಳಿ. ಮಧ್ಯಾಹ್ನ ಮಾಮೂಲಿ ಮನೇಲಿ ತರಕಾರಿ ತರಕಾರಿ ಬಳಸಿರೋಂಥ ಮನೇಲಿ ಯಾವ ರೀತಿ ಸಾಂಬಾರು ಅಡುಗೆ ಮಾಡ್ಕೊತೀರ ಆ ರೀತಿ ಮಾಡಿಕೊಂಡು ಒಂದು ಮುದ್ದೆ, ಸ್ವಲ್ಪ ರೈಸ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಮುದ್ದೆನ ತೊಗೊಳ್ಳಿ ಅನ್ನೋದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ರೈಸು ಮತ್ತು ಶುಗರು ಮತ್ತು ಮೈದಾನ ಅವಾಯ್ಡ್ ಮಾಡಿ. ಇದನ್ನು ಚೆನ್ನಾಗಿ ಒಂದು ಟೆನ್ ಮಿನಿಟ್ಸ್ ಬಾಯ್ಲ್ ಮಾಡ್ಕೋಬೇಕು. ಯಾಕಂದರೆ ರೈಸು ಮತ್ತು ಶುಗರಲ್ಲಿ ತುಂಬ ಕಾರ್ಬೋಹೈಡ್ರೇಟ್ ಇರುತ್ತೆ. ಅದು ನಮ್ಮ ದೇಹದಲ್ಲಿ ಫ್ಯಾಟ್ ಅಂಶ ಜಾಸ್ತಿ ಮಾಡೋದ್ರಿಂದ ನಾವು ಬಂದು ಯಾವುದೇ ರೀತಿಯಾದಂಥ ನಾವು ಸ ಇದು ಮಾಡಲಿಕ್ಕಾಗಲ್ಲ, ದಪ್ಪ ಆಗಿ ಸಣ್ಣ ಮಾಡಲಿಕ್ಕಾಗ ಸಣ್ಣ ಆಗಲಿಕ್ಕಾಗಲ್ಲ, ದಪ್ಪ ಆಗ್ತೀವಿ. ನಾವು ಜೀನಿ ಸ್ಲಿಮ್ ತೊಗೊಂಡು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ ಅಂದರೆ ಇದನ್ನೆಲ್ಲ ತ್ಯಜಿಸಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಶುಗರ್ನ ಕಂಟ್ರೋಲ್ ಮಾಡಿ, ಮೈದಾನ ಕಂಟ್ರೋಲ್ ಮಾಡ್ಕೊಳ್ಳಿ, ನಂತರ ಜಂಕ್ ಫುಡ್ಗಳನ್ನ ಕಂಟ್ರೋಲ್ ಮಾಡ್ಕೊಳ್ಳಿ, ಎಕ್ಸಸೈಸ್ ಮಾಡಿ, ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ಜೀನಿ ಸ್ಲಿಮ್ನ ತೊಗೊಳ್ಳಿ. ಡೆಫಿನೆಟ್ಲಿ ನಾವು ಸಣ್ಣ ಆಗ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನನಗೆ ಲೈವ್, ನನಗೆ ನನ್ನ ಅಭಿಪ್ರಾಯ ತುಂಬ ಚೆನ್ನಾಗಿದೆ, ತುಂಬ ಸಣ್ಣ ಆಗಿದ್ದೀನಿ ಅಂತ ಹೇಳ್ಬೋದು. ನಿಮಗೆ ವಿತ್ ನಾನು ಲಾಸ್ಟಲ್ಲಿ ಎಷ್ಟು ಸಣ್ಣ ಆಗಿದ್ದೀವಿ ಅಂತಲೂ ಕೂಡ ವೀಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ನನ್ನ ವೇಯಿಂಗ್ ಮಿಷಿನ್ ಕೂಡ ತಂದಿಟ್ಕೊಂಡಿದ್ದೀವಿ, ನಾವು ಎಷ್ಟು ವೆಯ್ಟ್ ಇದ್ದೀವಿ ಅಂತ ಚೆಕ್ ಮಾಡ್ಕೊಳ್ಳಿಕ್ಕೆ. ಹಾಗಾಗಿ ನಿಮಗೆ ತೋರಿಸ್ತೀನಿ. ಜೀನಿ ಸ್ಲಿಮ್ನ ಈ ಥರ ಚೆನ್ನಾಗಿ ಒಂದು ಟೆನ್ ಮಿನಿಟ್ಸ್ ಬಾಯ್ಲ್ ಮಾಡಬೇಕು. ಚೆನ್ನಾಗಿ ಬಾಯ್ಲ್ ಮಾಡಿದ್ಮೇಲೆ ನಿಮಗೆ ಅದು ಚೆನ್ನಾಗಿ ಕುದಿಸಿದ ಮೇಲೆ ಯಾವುದೇ ರೀತಿಯಾದಂಥ ಇದಾಗಲ್ಲ, ರೂಮ್ ಟೆಂಪ್ರೇಚರಲ್ಲೇ ಇಟ್ಕೋಬೋದು. ಮತ್ತು ಜೀನಿ ಸ್ಲಿಮ್ ತೊಗೊಂಡ್ಮೇಲೆ ಎಕ್ಸಸೈಸ್ ಮಾಡಬೇಕಾ ಅಂತ ತುಂಬ ಪ್ರಶ್ನೆ ಕೇಳ್ತಾ ಇರ್ತೀರ. ಎಕ್ಸಸೈಸ್ ಮಾಡಬೇಕಾ ಮತ್ತು ಊಟ ಪದ್ಧತಿನ ಈ ರೀತಿ ನಾನು ಹೇಳಿರೋ ರೀತಿ ಮೈಂಟೈನ್ ಮಾಡ್ಕೊಳ್ಳಿ. ಜೀನಿ ಸ್ಲಿಮ್ ತೊಗೊಂಡ್ಮೇಲೆ ಎಕ್ಸಸೈಸ್ ಮಾಡಬೇಕಂದ್ರೆ ಬಾಣಂತಿಯರಿಗೆ ಬಂದು ಎಕ್ಸಸೈಸ್ ಮಾಡೋ ಅವಶ್ಯಕತೆ ಇಲ್ಲ. ಮಾಮೂಲಿ ಮನೆಯಲ್ಲೇ ಬಂದು ನಾರ್ಮಲಾಗಿ ವಾಕ್ ಮಾಡ್ಕೊಂಡು ಮನೆಯಲ್ಲೇ ಮಗುನ ನೋಡಿಕೊಂಡು ಇದು ಮಾಡಿ ಎಕ್ಸಸೈಸ್ ಒಂದು ಅಂದರೆ ನಾರ್ಮಲ್ ವಾಕಿಂಗ್ ಇದ್ದರೆ ಸಾಕು. ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ಇಪ್ಪತ್ತು ಇಪ್ಪತ್ತು ನಿಮಿಷ ವಾಕಿಂಗ್ ಮಾಡಿದ್ರೆ ಸಾಕು. ನಾರ್ಮಲಾಗಿ four to five K G ಕಮ್ಮಿ ಆಗ್ತೀರಾ. ಮತ್ತು ತುಂಬ ಜನ ತಿಂದು ತಿಂದು ಭಾಳ ಅಭ್ಯಾಸ ಇದ್ಬಿಡುತ್ತೆ. ನೀವು ಬಂದು ಎಲ್ಲ ಸ್ವಲ್ಪ ಲೈಟಾಗಿ ಕಂಟ್ರೋಲ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ತೊಗೊಳೋದನ್ನ ಜಾಸ್ತಿ ಮಾಡೋಕ್ಕೆ ಹೋಗ್ಬೇಡಿ, ತೊಗೊಳೋದನ್ನ ಕಮ್ಮಿ ಮಾಡ್ಕೊಂಡು ಮಾಡಿಕೊಂಡು ಹಾಗೆ ಸ್ಟಾಪ್ ಮಾಡ್ಕೊಂಡು ಬಂದು ಹೆಲ್ದಿ ಫುಡ್ನ ಮೇಂಟೈನ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಯಾವುದೇ ರೀತಿಯಂಥ ಎಕ್ಸಸೈಸ್ ಮಾಡ್ತಾಯಿಲ್ಲ, ನಿಜವಾಗ್ಲೂ ಹೇಳಬೇಕಂದ್ರೆ ಮನೇಲೇ ಕೆಲಸ ಸರಿ ಹೋಗುತ್ತೆ ನನಗೆ. ಮಕ್ಕಳನ್ನ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಒಂದು ಟಮ್ಮಿ ಟ್ವಿಸ್ಟರ್ನ ತಂದಿಟ್ಕೊಂಡಿದ್ದೀನಿ, ಅದೊಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮಾಡ್ಕೊತೀನಿ ಅಷ್ಟೇ. ನಾನು ಅಂದರೆ ನಾವು ಭಾಳ ದೇಹ ದಂಡಿಸ್ತೀವಿ. ಮಹಿಳೆಯರು ಬಂದು ಮನೇಲಿ ಕೆಲಸ ಮಾಡ್ತಾ ಇರ್ತಾರೆ, ತುಂಬ ದಿನ ಎಲ್ಲ ಆ್ಯಕ್ಟಿವ್ ಆಗಿರೋರಿಗೆ ಏನು ಎಕ್ಸಸೈಸ್ ಅವಶ್ಯಕತೆ ಇಲ್ಲ. ನಾರ್ಮಲಾಗಿ ಕುತ್ಕೊಂಡು ಕೆಲಸ ಮಾಡೋವಂಥವ್ರಿಗೆ ಸ್ವಲ್ಪ ಒಂದು ಇಪ್ಪತ್ತು ನಿಮಿಷ ವಾಕ್ ಮಾಡಿದ್ರೆ ಸಾಕು. ಎಕ್ಸಸೈಸ್ ಕಂಪಲ್ಸರಿ ಬೇಕು ಅಂತೇನು ಹೇಳಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಬಾಣಂತಿಯರು ಜೀನಿ ಸ್ಲಿಮ್ ತೊಗೋಬೋದಾ ಅಂತ ಕೇಳ್ತಾರೆ ತುಂಬ ಜನ ಬಂದು. ಹಾಗಾಗಿ ಹೇಳ್ತಾ ಇರೋದು, ಬಾಣಂತಿಯರು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸುಸ್ತಾಗುತ್ತೆ, ನೀವು ಜಾಸ್ತಿ ಬಂದು ಜೀನಿ ಸ್ಲಿಮ್ನ ತೊಗೊಳ್ಳಿ, ಅದ್ರ ಜೊತೆಗೆ ಫ್ರೂಟ್ಸ್ಗಳನ್ನ ತೊಗೊಳ್ಳಿ, ಆಟೋಮೆಟಿಕ್ ನೀವು ಸಣ್ಣ ಆಗ್ತೀರಾ. ಜ ಬಾಣಂತಿಯರು ಮೂರು ತಿಂಗಳಾದಮೇಲೆ ಸ್ಟಾರ್ಟ್ ಮಾಡಿ. ಬಾಣಂತಿಯರಿಗೆ ತೊಗೋಬೋದು ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ನಾನು ಹೇಳ್ತಾ ಇರೋದು ನಿಮಗೆ ಮೂರು ತಿಂಗಳಿಂದ ಸ್ಟಾರ್ಟ್ ಮಾಡ್ಕೋಬೋದು. ಕಂಪಲ್ಸರಿ ನೀವು ಎರಡು ಎರಡು ಸಾರಿ ತೊಗೋಬೋದು. ತುಂಬ ಹೊಟ್ಟೆ ಹಸ್ವಾಗುತ್ತೆ ಬಾಣಂತಿಯರಿಗೆ, ಆಗ ಬಂದು ಚಪಾತಿನ ಪ್ರಿಪೇರ್ ಮಾಡಿ ಇಟ್ಕೊಂಡಿರಿ. ಮನೇಲಿ ಸಾಂಬಾರು ಯಾವಾಗೂ ರೆಡಿ ಇದ್ದೇ ಇರುತ್ತೆ, ಚಪಾತಿನ ಸಾಂಬಾರಲ್ಲಿ ಹಾಕ್ಕೊಂಡು ತಿನ್ನಿ. ಮತ್ತು ಜೀನಿ ಸ್ಲಿಮ್ ತೊಗೊಳ್ಳಿ, ಆರ ಆರಾಮಾಗಿ ಆಟೋಮೆಟಿಕ್ಕಾಗಿ ಸಣ್ಣ ಆಗ್ತೀರಾ. ಚಿಂತೆ ಮಾಡೋಕ್ಕೆ ಹೋಗ್ಬೇಡಿ ಬಾಣಂತಿಯರು. ನೀವು ಮ ತಾಯಿ ಮಗುಗೆ ಫೀಡ್ ಮಾಡಿಸ್ತಿರ್ತೀರಲ್ಲ, ಹಾಗಾಗಿ ನೀವು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ ನಿಮ್ಮ ಬಾಡೀಲಿ, ತಂತಾನೆ ನಿಧಾನಕ್ಕೆ ಸಣ್ಣ ಆಗ್ತೀರಾ. ಜಾಸ್ತಿ ಚಿಂತೆ ಜೀನಿ ಸ್ಲಿಮ್ ತೊಗೊಂಡು ಬೇಗ ಸಣ್ಣ ಆಗಬೇಕು ಅಂತೇನಿಲ್ಲ, ನಿಧಾನಕ್ಕೆ. ಇವಾಗ ನಾರ್ಮಲಾಗಿ ಬಾಣಂತಿ ಸಮಯದಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ, ಜಾಸ್ತಿ ತಲೆಗೆ ಹಾಕ್ಕೊಳ್ಳೋಕೆ ಹೋಗಬೇಡಿ. ನಾರ್ಮಲಾಗಿ ಎರಡೆರಡು ಕೆ ಜಿನೇ ಸಣ್ಣ ಆಗಿ ಒಂದು ತಿಂಗಳಿಗೆ ಎರಡೆರಡು ಕೆ ಜಿನೇ ಊಟ ಎಲ್ಲ ತೊಗೊಳ್ಳಿ. ಮಧ್ಯಾಹ್ನ ಹೊತ್ತು ಹೊಟ್ಟೆ ಹಸ್ವಾದರೆ ನಾನ್ ವೆಜ್ ಎಲ್ಲ ಚೆನ್ನಾಗಿ ತಿನ್ನಬೇಕು ನೀವು, ಪಾಪಗೆ ಫೀಡ್ ಮಾಡಿಸ್ಬೇಕಲ್ವ. ಹಾಗಾಗಿ ನಾನು ಹೇಳ್ತಾ ಇರೋದು ಬಾಣಂತಿಯರಿಗೆ ಎಕ್ಸ್ಪೆಷಲಿ ಜೀನಿ ಸ್ಲಿಮ್ ಕುಡಿಬೋದು. ನಂತರ ನೀವು ಊಟಗಳನ್ನೆಲ್ಲ ಕಂಪಲ್ಸರಿ ಮಾಡ್ಕೊಳ್ಳಿ. ತಿನ್ನಬೇಕಾಗಿರೋಂಥ ಅನಿಸಿರೋದೆಲ್ಲ ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು ಸ್ವಲ್ಪ ಸ್ವಲ್ಪ ವೆಯ್ಟ್ ರಿಲೀಸ್ ಆಗಿ ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ. ಜೀನಿ ಸ್ಲಿಮ್ ತೊಗೋಬೋದು ಮೂರು ತಿಂಗಳಿಂದ. ಜೀನಿ ಸ್ಲಿಮ್ ಯಾರ್ಯಾರು ತೊಗೋಬಾರ್ದು ಅಂತಲೂ ಕೂಡ ನಾನು ಹೇಳಿದ್ದೀನಿ, ಎಲ್ಲ ವೀಡಿಯೋದಲ್ಲೂ ಎಲ್ಲ ವೀಡಿಯೋದಲ್ಲೂ ಹೇಳಿದ್ದೀನಿ. ಆಲ್ಮೋಸ್ಟ್ ಸೆಕೆಂಡ್ ವೀಡಿಯೋದಲ್ಲಿ ನಾನು ಹೇಳಿರೋವಂಥದ್ದು. ಬಾ ಯಾರ್ಯಾರು ತೊಗೋಬಾರ್ದಪ್ಪ ಅನ್ನೋದಾದರೆ, ಕಿಡ್ನಿ ಸ್ಟೋನು, ಕಿಡ್ನಿ ಪ್ರಾಬ್ಲಮ್ ಇರುತ್ತಲ್ಲ ಅವರು ಬ ತೊಗೋಬಾರ್ದು. ಮಿಕ್ಕಿರೋರು ಮತ್ತು ಪೈಲ್ಸ್ ಪ್ರಾಬ್ಲಮ್ ಇರುತ್ತಲ್ಲ ಅವರು ಕೂಡ ತೊಗೋಬಾರ್ದು. ಕಿಡ್ನಿ ಮ ಕಿಡ್ನಿ ಪ್ರಾಬ್ಲಮ್, ಪೈಲ್ಸ್ ಪ್ರಾಬ್ಲಮ್ ಇರೋರು ಬಿಟ್ಟು ಮತ್ತು P C O D, thyroid, B P, sugar, any one ನಿಮಗೆ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಕ್ಲಿಯರ್ ಆಗುತ್ತೆ. ಇದ್ರಲ್ಲಿ ಪೀರಿಯಡ್ ಸಮಸ್ಯೆನೂ ಕೂಡ ಕ್ಲಿಯರ್ ಆಗುತ್ತೆ ಹೆಣ್ಮಕ್ಳಿಗೆ ಅಂತ ಹೇಳ್ಬೋದು. ಹಾರ್ಮೋನ್ ಇಂಬ್ಯಾಲೆನ್ಸ್ ಕೂಡ ಸರಿ ಹೋಗುತ್ತೆ. ಮಗುಗೆ ಟ್ರೈ ಮಾಡೋರು ಕೂಡ ತೊಗೋಬೋದು. ಯಾಕಂದರೆ ಕಾಮೆಂಟ್ಸ್ ಮಾಡ್ತಾ ಇರ್ತೀರಾ, ಹಾಗಾಗಿ ಹೇಳ್ತಾ ಇರೋದು.
ಯಾರು ಇವಾಗೆಲ್ಲ ಮಗು ಮಾಡ್ಕೋಬೇಕು ಅಂತ ಇರ್ತಾರಲ್ಲ, ಅವರು ಕೂಡ ತೊಗೋಬೋದು. ಏನೇ ಒಂದು ಹೆಲ್ತ್ ಇಶ್ಯೂ ಆದರೂ ಕೂಡ ನೀವು ಜೀನಿ ಸ್ಲಿಮ್ನ ತೊಗೋಬೋದು. ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ಸ್ ಆಗೋಲ್ಲ. ಇದರಲ್ಲಿ ಬಳಸಿರೋವಂಥದ್ದು ನ್ಯಾಚುರಲ್ ಇಂಗ್ರೀಡಿಯೆಂಟ್ ಆಗಿರೋದ್ರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಆಗಲ್ಲ. ಇದರಲ್ಲಿ ಸಣ್ಣ ಆಗಲಿಕ್ಕೆ ಬಂದು ಆಯುರ್ವೇದಿಕ್ ಸೊಪ್ಪುಗಳನ್ನ ಬೆಳೆ ಬ ಇದರಲ್ಲಿ ಬೆರೆಸಿದ್ದಾರೆ. ಹಿಪ್ಪಲಿ ಆಗಿರ್ಬೋದು, ಕಾಳು ಮೆಣಸಾಗಿರ್ಬೋದು, ನಮಗೆ ಎಲ್ಲ ನ್ಯೂಟ್ರಿಷನ್ ಸಿಗಬೇಕು ಅನ್ನೋದು ಅನ್ನೋದು ಮುಖಾಂತರ ನಮಗೆ ಜೀನಿ ಸ್ಲಿಮ್ ತಯಾರಿಸಿ ಕೊಟ್ಟಿರೋವಂಥದ್ದು. ಜೀನಿ ಸ್ಲಿಮ್ ಬಂದು ಸಾವಿರದ ಐನೂರು ರೂಪಾಯಿದು ಡಬ್ಬ. ಆನ್ಲೈನಲ್ಲಿ ಕೂಡ ತೊಗೊಂಡು ನಾನು ಆನ್ಲೈನಲ್ಲಿ ತೊಗೊತಾ ಇದ್ದೀನಿ, ನನಗೆ ಮನೆ ಹತ್ರನೇ ತಂದು ಕೊಡ್ತಾರೆ ಸಾವಿರದ ಐನೂರ ಮೂವತ್ತು ರೂಪಾಯಿಗೆ. ನಿಮಗೆ ಅಪೋಲೋ ಕ್ಲಿನಿಕಲ್ಲೆಲ್ಲ ಸಿಗುತ್ತೆ. ಮತ್ತು ಫೋನ್ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ನೀವು ಇರೋವಂಥ ಪ್ಲೇಸ್ಗೆ ನೀವು ತರಿಸ್ಕೊಳ್ಳೋವಂಥದ್ದು. ನಾನು ಫಸ್ಟ್ ಬಂದು ಫಸ್ಟು ಸ್ಟಾರ್ಟಿಂಗಲ್ಲಿ ಎಲ್ಲೂ ಕೂಡ ನನಗೆ ಸಿಗ್ತಾ ಇರಲಿಲ್ಲ ಜೀನಿ ಸ್ಲಿಮ್ ಹುಡುಕಿ. ಆನಂತರ ನಾನು ಇನ್ಸ್ಟಾಗ್ರಾಮಲ್ಲಿ ಒಬ್ಬ ಒಂದು ನಂಬರ್ನ ಕನ್ ಕಾಂಟ್ಯಾಕ್ಟ್ ಮಾಡಿ ಅವ್ರ ಮುಖಾಂತರ ನಾನು ಫಸ್ಟ್ ಸ್ಟಾರ್ಟಿಂಗ್ ತರಿಸ್ಕೊಂಡಿರೋಂಥದ್ದು. ಇದು ನನ್ನ ಮೂರನೇ ಡಬ್ಬ ಜೀನಿ ಸ್ಲಿಮ್ಮು. ಇದನ್ನು ತೊಗೊಂಡು ನಿಜವಾಗ್ಲೂ ನಾನು ಈಗ ನನ್ನ ಹಸ್ಬೆಂಡ್ ಎರಡು ಬಾಟಲ್ನ ತೊಗೊಂಡಿದ್ದಾರೆ. ಇದು ನಂದು ಫಸ್ಟ್ ನಂದು ಫಸ್ಟ್ ಬಾಟಲ್ ಇದು. ಒನ್ ಮಂತಿಂದ ಇವಾಗ ಯೂಸ್ ಮಾಡ್ತಾ ಇರೋಂಥದ್ದು. ಅಮೌಂಟ್ ಜಾಸ್ತಿ ಅನ್ನೋದಕ್ಕಿಂತ ನಾವು ಟೂ ಟೈಮ್ ತೊಗೊಂಡು ಆರೋಗ್ಯವಾಗಿರೋದು ತುಂಬ ಇಂಪಾರ್ಟೆಂಟ್ ಅಲ್ವಾ. ನನಗೂ ಕೂಡ ಫಸ್ಟ್ ಸ್ಟಾರ್ಟಿಂಗಲ್ಲಿ ಓ ಜಾಸ್ತಿ ಒಂದೊಂದೂವರೆ ಸಾವಿರ ಜಾಸ್ತಿ ಆಯಿತು ಅಂತ ಅನ್ನಿಸ್ತಿತ್ತು. ಬಟ್ ಆರೋಗ್ಯವಾಗಿರೋದಕ್ಕೆ ಒಂದೂವರೆ ಸಾವಿರ ಏನು ದೊಡ್ಡದಲ್ಲ ಅಂತ ನನಗೆ ಆಮೇಲೆ ಅನ್ನಿಸ್ತು. ಆರೋಗ್ಯನ ಯಾರೂ ಕೊಡೋಲ್ಲ ನಮಗೆ, ನಾವೇ ನಮ್ಮ ಆರೋಗ್ಯನ ಕಾಪಾಡ್ಕೋಬೇಕು. ದಪ್ಪ ಇರೋದ್ರಿಂದ ಸೈಡ್ ಎಫೆಕ್ಟ್ಸ್ ಜಾಸ್ತಿ ಆಗ್ತಾ ಇರುತ್ತೆ. ಆರಾಮಾಗಿ ಸ್ಲಿಮ್ ಆಗಿರ್ಬೇಕಂದ್ರೆ ಜೀನಿ ಸ್ಲಿಮ್ನ ಕುಡಿಯೋದಕ್ಕೆ ಹೇಳ್ತೀನಿ. ಜೀನಿ ಸ್ಲಿಮ್ ಚೆನ್ನಾಗಿ ಈಗ ಬಾಯ್ಲ್ಡ್ ಆಗಿದೆ ನೋಡಿ. ಈ ಥರ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊತಾ ಇರಬೇಕು. ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ ಇದನ್ನು ಸರ್ವ್ ಮಾಡ್ಕೊಳ್ಳಿ ಅಷ್ಟೇ. ಜೀನಿ ಸ್ಲಿಮ್ ಕಂಪ್ಲೀಟಾಗಿ ರೆಡಿ ಆಯಿತು. ಮಾರ್ನಿಂಗ್ ಆ್ಯಂಡ್ ಈವ್ನಿಂಗು ಒಂದೊಂದು ಲೋಟ ಕುಡೀರಿ, ಹೆಲ್ದಿಯಾಗಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೀನಿ ಸ್ಲಿಮ್ ಸ ರೆಡಿ ಮಾಡ್ಕೊಂಡಿದ್ದೀನಿ, ಈಗ ಕುಡಿತಾ ಇದ್ದೀನಿ. ನಾನು ಸಂಜೆ ಮತ್ತು ಬೆಳಗ್ಗೆ ತೊಗೊತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ನನಗೂ ಕೂಡ ಹೊಟ್ಟೆ ಹಸಿತಾಯಿತ್ತು, ಈಗ ಅಡ್ಜಸ್ಟ್ ಆಗಿಬಿಟ್ಟಿದೆ. ಜೀನಿ ಸ್ಲಿಮ್ಮು ತುಂಬ ಚೆನ್ನಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಸಣ್ಣ ಆಗಿದ್ದೀನಿ, ನನಗೆ ಅನ್ನಿಸ್ತಿದೆ ಟಮ್ಮಿ ಎಲ್ಲ ತುಂಬ ಕಮ್ಮಿ ಆಗಿದೆ ಅಂತ ಅನ್ನಿಸ್ತಿದೆ. ಜೀನಿ ಸ್ಲಿಮ್ is super ಆಹಾರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಕಮೆಂಟ್ನ ಮಾಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ.